ರಾಜ್ಯದ ಪಕ್ಷದ ಹಿತಾಸಕ್ತಿಯ ದೃಷ್ಟಿಯಿಂದ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತೊಮ್ಮೆ ಯಶಸ್ವಿಯಾಗಿ ಮುಂದೆ ಬರಬೇಕು ಅಂತ ಹೇಳುವಂತ ಹಿತದೃಷ್ಟಿಯಿಂದ ಇದನ್ನ ಮಾಡ್ತಾ ಇದ್ದೀವಿ. ಹಲವಾರು ಜನ ಪ್ರಶ್ನೆ ಮಾಡಬಹುದು, ಸರಿ ಮಾಡುವಂಥದ್ದು ಮಾಧ್ಯಮದ ಮುಖಾಂತರವ ಅಂತ ಹೇಳುವಂತ ಪ್ರಶ್ನೆಗಳನ್ನು ಮಾಡಬಹುದು. ಆದ್ರೆ ಅನಿವಾರ್ಯತೆಗಳ ಸಂದರ್ಭಗಳಲ್ಲಿ ಹಲವಾರು ಸಂದರ್ಭಗಳಲ್ಲಿ ಅದನ್ನು ಮಾಡುವಂತ ಅವಶ್ಯಕತೆಗಳಿದ್ದಾವೆ. ನಾನು ನಿನ್ನೆ ಸುಬ್ರಹ್ಮಣ್ಯದ ಸಮೀಪದ ಕಡಬದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಸುಮಾರು 8,000 ರಿಂದ 10,000 ಜನ ಸೇರಿದ್ರು. ಸುಳ್ಯ ಹೇಳಿ ಕೇಳಿ ಭಾರತೀಯ ಜನತಾ ಪಾರ್ಟಿಯ ಸಂಘಟನೆಯಲ್ಲಿ ನಂಬರ್ 1 ಇರುವಂತಹ ಒಂದು ಕ್ಷೇತ್ರ ಸುಳ್ಯ ವಿಧಾನಸಭಾ ಕ್ಷೇತ್ರ. ನಾವೆಲ್ಲ ಸಮಾರಂಭ ಮುಗಿಸಿ ಕೆಳಗಿಳಿಯುವಂತಹ ಸಂದರ್ಭದಲ್ಲಿ ಒಂದು ದೊಡ್ಡ ಭಾರತೀಯ ಜನತಾ ಪಾರ್ಟಿಯ ಸುಳ್ಯ ವಿಧಾನಸಭಾ ಕ್ಷೇತ್ರ, ಪುತ್ತೂರು ವಿಧಾನಸಭಾ ಕ್ಷೇತ್ರದ ನಾಯಕರ ಕಾರ್ಯಕರ್ತರ ದಂಡು ನನ್ನನ್ನ ಪ್ರಶ್ನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಬಿಡ್ಲೇ ಇಲ್ಲ ನನ್ನನ್ನು. ಸರ್, ಏನು ಭಾರತೀಯ ಜನತಾ ಪಾರ್ಟಿಯ ಇವತ್ತಿನ ಪರಿಸ್ಥಿತಿ ಏನು ಕರ್ನಾಟಕದಲ್ಲಿ? ನೀವೆಲ್ಲ ಹಿರಿಯರಿದ್ದೀರಿ, ನೀವು ಮಾಧ್ಯಮಗಳಿಗೆ ಹೇಳಿದ್ರಿ ನಾನು ಚುನಾವಣಾ ರಾಜಕೀಯದಿಂದ ಮಾತ್ರ ನಿವೃತ್ತಿ, ಆದ್ರೆ ನನ್ನ ಪಕ್ಷ ಮತ್ತೊಮ್ಮೆ ಕರ್ನಾಟಕದಲ್ಲಿ ತನ್ನ ಹಿಂದಿನ ಆ ಪರಿಸ್ಥಿತಿಗೆ ಬರಬೇಕು. ದೇಶದಲ್ಲಿ ಮತ್ತೆ ನರೇಂದ್ರ ಮೋದಿ ಮೂರನೇ ಟರ್ಮಿಗೆ ಅವರು ಪ್ರಧಾನಮಂತ್ರಿ, ಅದು ಅನಿವಾರ್ಯತೆ ಈ ದೇಶಕ್ಕೆ ಅಂತ ಎಲ್ಲವನ್ನ ನೀವು ಹೇಳಿದ್ರಿ. ಆದ್ರೆ ಎಲ್ಲಿಯೂ ಕೂಡ ಇದನ್ನ ಒಂದು ಟ್ರ್ಯಾಕಿಗೆ ತರುವಂತಹ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲಲ್ಲ ಅಂತ ಹೇಳುವಂಥದ್ದನ್ನ ನನ್ನಲ್ಲಿ ಭಾರಿ ಗಂಭೀರವಾಗಿ ಪ್ರಶ್ನೆ ಮಾಡಿದರು, ಭಾರಿ ಬೇಸರದಿಂದ ಪ್ರಶ್ನೆ ಮಾಡಿದ್ರು. ಇದು ಇಡೀ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಪ್ರಾಮಾಣಿಕ ಕಾರ್ಯಕರ್ತರ ಆ ಮನಸ್ಸಿನ ಭಾವನೆ ಇಡೀ ರಾಜ್ಯದಲ್ಲಿರುವಂಥದ್ದು. ಅವರು ನನ್ನಲ್ಲಿ ಪ್ರಶ್ನೆ ಮಾಡಿದ್ರು, ಭಾರತೀಯ ಜನತಾ ಪಾರ್ಟಿಯ ಕರ್ನಾಟಕ ರಾಜ್ಯದ ಆ ಘಟಕ ಈಗ ಹೊಸದಾಗಿ ನಾಮ ನಿರ್ದೇಶನ ಆಗಿದೆ, ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು, ರಾಜ್ಯದ ಆ ಒಂದು ಪದಾಧಿಕಾರಿ ಪಟ್ಟಿ ಎಲ್ಲ ಬಿಡುಗಡೆ ಆಗಿದೆ. ಆದ್ರೆ ಆ ಒಂದು ರೀತಿಯಲ್ಲಿ ಪಕ್ಷದ ಆಂತರಿಕ ವ್ಯವಸ್ಥೆ ಇನ್ನೂ ಕೂಡ ಸರಿಯಾಗ್ಲಿಲ್ಲ ಯಾಕೆ? ಒಂದು ತಿಂಗಳಾದ್ಮೇಲೆ ಕೂಡ ಆಗ್ತಾ ಇಲ್ಲ ಯಾಕೆ? ಡಜನ್ಗಟ್ಟಲೆ ವ್ಯಕ್ತಿಗಳು, ಪಕ್ಷದ ಪ್ರಮುಖ ಸ್ಥಾನದಲ್ಲಿರುವಂತಹ ವ್ಯಕ್ತಿಗಳು ಪಕ್ಷದ ಮೇಲೆ, ಪಕ್ಷದ ನಾಯಕರ ಮೇಲೆ ನಿರಂತರವಾಗಿ ಮಾತಾಡ್ತಾ ಇರ್ತಾರೆ.
ಇದರ ಬಗ್ಗೆ ಕೇಂದ್ರದ ವರಿಷ್ಠರಾಗ್ಲಿ ಅಥವಾ ರಾಜ್ಯದ ಪ್ರಮುಖರಾಗ್ಲಿ ಯಾರು ಕೂಡ ಯಾವುದೇ ರೀತಿಯ ದಿಟ್ಟ ಹೆಜ್ಜೆಯನ್ನು ಯಾಕೆ ಇಡ್ತಾ ಇರಲಿಲ್ಲ. ಇದರಿಂದಾಗಿ ಸಾಮಾನ್ಯ ಕಾರ್ಯಕರ್ತರಿಗೆ ಕೆಳಗಿನ ಹಂತದಲ್ಲಿ ಉತ್ತರ ಕೊಡ್ಲಿಕ್ಕೆ ಆಗದಂತ ಪರಿಸ್ಥಿತಿ ನಮ್ಮಲ್ಲಿ ನಿರ್ಮಾಣ ಆಗಿದೆ. ಒಬ್ಬ ಕಾರ್ಯಕರ್ತ ಹೇಳೇ ಬಿಟ್ಟ, ಭಾರತೀಯ ಜನತಾ ಪಾರ್ಟಿಯನ್ನ ಕಾಂಗ್ರೆಸ್ ಇಂದಾಗ್ಲಿ ಅಥವಾ ಇತರ ವಿರೋಧ ಪಕ್ಷದಿಂದಾಗ್ಲಿ ಏನು ಮಾಡ್ಲಿಕ್ಕೆ ಆಗಲ್ಲ, ಆದ್ರೆ ಭಾರತೀಯ ಜನತಾ ಪಾರ್ಟಿಯನ್ನ ಇವತ್ತು ಏನಾದರೂ ಕುಲಗಡಿಸುವುದಿದ್ರೆ ಅದು ಭಾರತೀಯ ಜನತಾ ಪಾರ್ಟಿಯ ಒಳಗಿರುವಂತ ಹತ್ತು ಹಲವು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇರುವವರು ಅಂತ ಹೇಳುವಂತ ಮಾತನ್ನು ಹೇಳಿದ್ರು. ನನ್ನಲ್ಲಿ ಹಲವಾರು, ನಾನು ಯಾರ ಹೆಸರುಗಳನ್ನು ಉಲ್ಲೇಖ ಮಾಡಲಿಕ್ಕೆ ಇಷ್ಟಪಡುವುದಿಲ್ಲ, ಹತ್ತು ಹಲವು ಜನ ಇದನ್ನ ಹೌದು ಸರ್ ಹೌದು ಸರ್ ಅಂತ ಹೇಳಿ ಅವರ ಹೆಸರುಗಳನ್ನು ಹೇಳುವಂತ ಪ್ರಯತ್ನಗಳನ್ನು ಮಾಡಿದರು. ನಿನ್ನೆ ಮಾಧ್ಯಮಗಳಲ್ಲಿ ಬಂದಂತ ದೊಡ್ಡ ಹೇಳಿಕೆಗಳು, ಮೊನ್ನೆಯಿಂದ ಮೇಲೆ ಬೇರೆ ಬೇರೆ ನಾಯಕರು, ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರ ಆ ನಾಮಿನೇಷನ್ಸ್ ಆದ ಮೇಲೆ ಕೂಡ ಅದರಿಂದ ಸ್ವಲ್ಪ ಅತೃಪ್ತರು ಮತ್ತೊಬ್ಬರು ಆಗಿದ್ದವರು ಕೂಡ ಬೇರೆ ವಿಚಾರಗಳನ್ನು ಬಿಟ್ಟು ಮಾಧ್ಯಮದಲ್ಲಿ ಅದನ್ನೇ ಹೇಳುವುದರ ಮುಖಾಂತರ ಪಕ್ಷದಲ್ಲಿ ಎಲ್ಲವೂ ಸರಿ ಇಲ್ಲ, ಅಧ್ಯಕ್ಷರು ವಿರೋಧ ಪಕ್ಷದ ನಾಯಕರ ಆಯ್ಕೆ ಆದ ಮೇಲೆ ಕೂಡ ಪಕ್ಷದಲ್ಲಿ ಸರಿ ಇಲ್ಲ ಅಂತ ಹೇಳುವಂತ ಒಂದು ಭಾವನೆಗಳನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು.